Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಆಶೀರ್ವಾದ ಮಾಡಮ್ಮ.
ಏಳಪ್ಪ ಏಳು ಕಂದ, ಈ ನಿನ್ನ ತಾಯಿ ಆಶೀರ್ವಾದ ನಿನಗೆ ಸದಾ ಇದೆಯಪ್ಪ. ಈಗ ನಿನಗೆ ಬೇಕಾಗಿರೋದು ಅವರ ಆಶೀರ್ವಾದ.
ಈ ಒಂದು ಸಮಾರಂಭದ ಕೇಂದ್ರ ಬಿಂದು ಅಂದ್ರೆ ತಪ್ಪಾಗಲಾರದು. ಈ ಸಂದರ್ಭವನ್ನ ತಮ್ಮ ಆಶಯ ನುಡಿಯನ್ನ ಹಾಡಬೇಕು ಅಂತೇಳಿ ವಿನೋದ್ ರಾಜ್ ಅವರು ಸುಪುತ್ರ ಡಾಕ್ಟರ್ ಲೀಲಾವತಿ ಅಮ್ಮನವರ ಸುಪುತ್ರ ಆಗಿರ್ತಕ್ಕಂಥ ವಿನೋದ್ ರಾಜ್ ಅವರು ಆಶಯ ನುಡಿಗಳನ್ನ ಹಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ನೆಲಮಂಗಲದ ಕಲಾವಿದರು ಹಾಗೂ ನನಗಿಂತ ತುಂಬ ಮುಂಚೆನೇ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿ ಅಪಾರವಾದ ಹೆಸರನ್ನು ಗಳಿಸಿ ತಾವು ತುಂಬ ಸಹೃದಯಿ ಅಂತ ತೋರಿಸ್ಕೊಂಡು ಅವರು ಮಾತಾಡಿರುವಂಥ ಮಾತುಗಳು, ನನ್ನ ತಾಯಿ ಮೇಲೆ ಪಾಪ ಅವರು ಇಟ್ಟಿರ್ತಕ್ಕಂಥ ಗೌರವ, ಆಮೇಲೆ ಕೊನೆಯಲ್ಲಿ ಆ ಒಂದೆರಡು ಹಾಡಿನ ಹಾಡು ಹಾಡಿನ ಒಂದೆರಡು ತುಣುಕು ಹೇಳಿದ್ರು, ಅವ್ರಿಗಿರುವಂಥ ಪ್ರೀತಿ, ಹಾಗೆ ಅವರು ಮರಿದಿರ ಪಾಪ ನನ್ನನ್ನು ನೆನೆಸ್ಕೊಂಡು ಚಿತ್ರರಂಗದಲ್ಲಿ ನಾನು ಪದಾರ್ಪಣೆ ಮಾಡಿರ್ತಕ್ಕಂಥ ಆ ಕಾಲಘಟ್ಟನ ನೆನೆಸ್ಕೊಂಡು ಪಾಪ ಎಷ್ಟು ಪ್ರೀತಿಯಿಂದ ಒಂದು ಕಲಾವಿದರಿಗೆ ಮನಸ್ಸು ತುಂಬಿ ಇನ್ನೊಬ್ಬರನ್ನ ನಮ್ಮ ನಮ್ಮೂರವರು ಅಂತ ನಾವು ಹೊಗಳ್ತಕ್ಕಂಥ ಮನೋಭಾವನೆ, ಅದಕ್ಕೆ ನಾನು ಎಂದೆಂದೂ ಅವ್ರಿಗೆ ಚಿರಋಣಿಯಾಗಿದ್ದೀನಿ. ಎಲ್ಲರಿಗೂ ತೆರೆದ ಮನಸ್ಸಿರಬೇಕು. ನಮ್ಮ ಕುಲಕರ್ಣಿಯವರು ಹಾಡುವಾಗ ಪಾಪ ಪ್ರೀತಿಯಿಂದ ಎಲ್ಲೋ ಇರ್ತೀವಿ ನಾವು, ನಾವು ಅಷ್ಟೇನೆ ಮಾತಾಡ್ತೀವಲ್ಲ, ನಾವು ಎಲ್ಲೋ ಇರ್ತೀವಿ, ಎಲ್ಲರನ್ನೂ ಏಕಾಗ್ರತೆಗೆ ತರಿಸ್ತೀರಾ ನೀವು. ತುಂಬ ತುಂಬ ಸಂತೋಷ. ಪಾಪ ಮಕ್ಕಳು ಅವಕ್ಕೂ ಮನೋರಂಜನೆ ಇರುತ್ತೆ. ಎಷ್ಟೋ ಕಾಲ ದಾಟ್ಬಿಡ್ತು, ಡಿಜಿಟಲ್ ಯುಗ ಬಂದ್ಬಿಡ್ತು. ಗಳಿಗೆಗೊಂದು ನೋಟ ಕಾಣಿಸ್ತಾ ಇರ್ತದೆ, ಗಳಿಗೆಗೊಂದು ವಿಸ್ಮಯ ಕಾಣಿಸ್ತಾ ಇರುತ್ತೆ ಅವ್ರ ಕಣ್ಣಿಗೆ. ಅದನ್ನ ಬಿಟ್ಟು ಇದು ಕಾಣೋದು ತುಂಬ ಕಷ್ಟ. ಅದು ಅಂಥವ್ರನ್ನು ನೀವು ಕೇಂದ್ರೀಕೃತವಾಗಿ ಇಟ್ಕೊಂಡ್ಬಿಟ್ಟು ಅವ್ರನ್ನೆಲ್ಲ ನಮ್ಮನ್ನು ನೋಡೋ ಹಾಗೆ ಮಾಡಿ ಕಾರ್ಯಕ್ರಮನ ತುಂಬ ಶಾಂತಿಪೂರ್ವಕವಾಗಿ ತಾವು ನಡೆಸ್ಕೊಟ್ಟು ಚೆನ್ನಾಗಿ ಹಾಡಿ ಹಾಡಿನ ಅರ್ಥಗಳನ್ನ ಹೇಳಿ ನಮಗೆ ತುಂಬ ತುಂಬ ಸಂತೋಷ ತಂದುಕೊಟ್ರಿ ನೀವು. ಹಾಗೆ ಸಮಾನಕರ ವೇದಿಕೆ ಎಷ್ಟು ಸಂತೋಷ ಆಗುತ್ತೆ ನೆಲಮಂಗಲದ ಬಗ್ಗೆ ಅಂದರೆ ನಾನು ಸುಮ್ಮನೆ ಮುಖಸ್ತುತಿಗೆ ಹೊಗಳ್ತಾ ಇಲ್ಲ. ನಾನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆಗೋಯ್ತು ಅಮ್ಮವ್ರ ಜೊತೆಲಿ ನೆಲಮಂಗಲಕ್ಕೆ ಬಂದಾಗ. ಆಗ ಆ ಮೂಲೆಯಲ್ಲಿ ಒಂದು ಪೆಟ್ರೋಲ್ ಬಂಕ್ ಆ ಕಡೆ ಜ್ಞಾಪಕ ಇರ್ಬೇಕು ನಮಗೆ, ಅಲ್ಲಿ ನಮ್ಮ ಗಾಡಿ ಕೆಟ್ಟೋಗ್ಬಿಡೋದು. ತಾಯಿ ಅನ್ನುವಂಥದ್ದು ಏನು ಅನ್ನುವಂಥದ್ದನ್ನು ನಿಮ್ಗೆ ಹೇಳ್ತೀನಿ ನೋಡ್ರಿ. ಗಾಡಿ ಕೆಟ್ಟೋಯ್ತು, ಯಾರೂ ಇಲ್ಲ, ಅಮ್ಮ ನಾನು ಸ್ವಲ್ಪ ನ್ಯೂಟ್ರಲ್ ಮಾಡು ಅಂದರು, ಹಿಂದೆ ಹೋದರು, ಅವರೇ ತಳ್ಳಿದ್ರು ರೀ ಗಾಡಿನ. ಎಲ್ರಿ ಸಿಗಕ್ಕೆ ಸಾಧ್ಯ ಅಂತ ತಾಯಿ ಯಾರನ್ನಾದ್ರೂ ಕರಿಯಪ್ಪ ಅಂತ ಹೇಳ್ತಾರೆ, ಹಾಕೊಂಡು ತಳ್ಳಿದ್ರು ನನ್ನ ಗಾಡಿನ. ತಳ್ಳಿ ಸ್ಟಾರ್ಟ್ ಮಾಡೋ ಮಗನೇ, ಸೆಕೆಂಡ್ ಗೇರ್ ಹಾಕಿ ಸ್ಟಾರ್ಟ್ ಮಾಡಪ್ಪ ಅಂತ ಹೇಳಿರುವಂಥ ಜೀವ ಅವರು. ಅವರನ್ನು ಸಾಮಾನ್ಯರು ನನಗೇನು ಗೊತ್ತಿಲ್ಲ ಅಂತ ಹೇಳುವಂಥ ವ್ಯಕ್ತಿತ್ವ ಉಳ್ಳವರು ಅಲ್ಲ ಅವರು. ಗೊತ್ತಿಲ್ಲದೆ ಇದ್ರೂ ಅದನ್ನು ಕಲ್ತ್ಕೊಂಡು ಮಾಡಲೇಬೇಕು ಅನ್ನುವಂಥ ಹಠ ಅವರಿಗೆ. ಆ ತಳ್ಳಿರೋ ತಳ್ಳಿದೆಯಲ್ವಾ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ನೆಲಮಂಗಲದಲ್ಲಿ ನಾವು ತಲೆ ಎತ್ತಿ ಬಾಳಿ, ಇದು ನಮ್ಮ ನೆಲಮಂಗಲ. ಯಾರೋ ಹೇಳಿದ್ ಕೇಳಿದೆ ನಾನು, ಈ Leelavathi ಪಟ್ನ ಅಂತ ಹಳೆ ಹೆಸರಂತಲ್ಲ ಇದಕ್ಕೆ, ಹೌದು ಗೊತ್ತಿಲ್ಲ ನನಗೆ. ಹೌದಾ, ಹಂಗಾರೆ ಹಂಗಾರೆ ಹಂಗಾದ್ರೆ ಅದು ಸರಿ ಅಷ್ಟೇ, ನನಗೆ ಗೊತ್ತಿಲ್ಲ, ನಾನು ಅದಕ್ಕೆ ಕೇಳ್ಕೊಂಡೆ ನಿಮ್ಮ ಹತ್ರ. ಸೊ Leelavathi ಪಟ್ಟಣದಲ್ಲಿ Leelavathi ಅವರು ಐಕ್ಯ ಆಗೋಗ್ಬಿಟ್ರು. ನಾನಿರಲ್ಲಮ್ಮ ಇಲ್ಲಿ ಅಂತಂದ್ರೆ ಹೆಂಗೋ ಇರಲ್ಲ, ನಾನಿಲ್ಲಿ ಕಣ್ಣು ಮುಚ್ಚಿದ್ರೆ ನೀನು ಇಲ್ಲೇ ಇರ್ಬೇಕು ನನ್ನ ಜೊತೆಲಿ ನೋಡ್ಕೊಂಡು ಅಂತ ಹೇಳ್ಬಿಟ್ರು ಅವರು. ಆಗ್ಲಿಲ್ಲ ಇರ್ತೀವಿ ನಾವು, ಬಹುಶಃ ತಾಯಿ ಜೊತೆಲಿ ಇಲ್ಲೇನೆ ಕಣ್ಣು ಮುಚ್ಕೊಂಡ್ಬಿಡ್ತೀವಿ, ಸಾಕು ಅನ್ಸದೆ, ನೋವಾಗತ್ತೆ. ತಿಂಗಳು ನಲವತ್ತು ದಿವಸ ಆಗೋಯ್ತು. ಬದುಕಿರುವಾಗ ಸಮಯ ತುಂಬ ನಿಧಾನವಾಗಿ ಹೋಗುತ್ತೆ, ಜಾಸ್ತಿ ಕಾಲ ಇದೆ ನಮಗೆ ಅಂತ ಅನ್ನಿಸ್ತದೆ. ತೀರ್ಕೊಂಡ್ಮೇಲೆ ಭಾರಿ ಕಷ್ಟ. ಜೊತೆಲಿ ಐವತ್ತಾರು ವರ್ಷ ನಾವು ಕಳೆದಿರೋದು ತುಂಬ ಕಷ್ಟ. ಈಗಲೂ ಅವರು ತಳ್ತಾ ಇದ್ದಾರೆ, ನಾನು ಹೋಗಿ ಮಗನೇ ಮುಂದೆ, ನನಗದು ಅನುಭವ ಆಗ್ತಾ ಇದೆ. ಯಾಕಂದರೆ ನಿಮ್ಮೆಲ್ಲರ ಅಲ್ಲಿ ನನ್ನ ತಾಯಿನ ನಾನು ಕಾಣ್ತಾ ಇದ್ದೀನಿ, ಎಲ್ಲೂ ನನಗೆ ಒಂಟಿತನ ಕಂಡು ಬಂದಿಲ್ಲ. ಸಮಾನಕರ ಸಮಾನಕರ ವೇದಿಕೆ, ನಿಜವಾಗ್ಲೂ ನಿಮ್ಮಲ್ಲಿ ಒಳ್ಳೆ ಸಮಾನತೆ ಇದೆ. ಪಾಪ ತಡವಾದರೂ ತಾವು ತುಂಬ ಉತ್ತಮವಾದ ಒಂದು ಕಾರ್ಯಕ್ರಮನ ಮಾಡಿದ್ರಿ. ಪಾಪ ಕೆಲವು ಕಲಾವಿದರಿಗೆ ಪಾಪ ಪರಿಸ್ಥಿತಿ ಸರಿ ಇಲ್ಲ, ಅಲ್ಲಿ ಫ್ಲೈಓವರ್ ಏನೋ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನು ಟೆಸ್ಟಿಂಗಲ್ಲಿ ಹಾಕಿದ್ದಾರೆ. ಅಲ್ಲಿಂದ ಬರುವಾಗ ಸುಮಾರು ಈ ವಾಹನ ದಟ್ಟಣೆಯಲ್ಲಿ ಅವ್ರಿಗೆ ಆಗಲ್ಲ ಬರೋದಕ್ಕೆ. ಪಾಪ ಪಾಪ ದೊಡ್ಡಣ್ಣವರು ಇದ್ರು, ಪಾಪ ಏನೋ ಅವ್ರದ್ದು ತುರ್ತು ಕೆಲಸ ಇದ್ದಿರ್ಬೇಕು, ಪಾಪ ಬಂದು ತಮ್ಮ ಇದನ್ನ ಉಪಸ್ಥಿತಿನ ತೋರಿಸಿ ಪಾಪ ತಾವು ಹೊರಟರು. ಪಾಪ ಸುಂದರರಾಜ್ ಅವರು ಪಾಪ ಬರಬೇಕಾಗಿತ್ತು, ಅವ್ರಿಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿದೆ, ಆಂಟಿಬಯೋಟಿಕ್ಸ್ ಟ್ರೀಟ್ಮೆಂಟಲ್ಲಿದ್ದಾರೆ ಅವರು. ಪಾಪ ಪಾಪ ಯಾರು ಬರೆದ್ರು ಬಂದರು ಬರಲಿಲ್ಲ ಅಂದರು ಕಲಾವಿದರು ನಮ್ಮವರೇನೆ, ನಾವು ಅವ್ರನ್ನ ಪ್ರೀತಿಯಿಂದ ಸ್ವೀಕರಿಸ್ತೀವಿ. ಎಂದೂ ಯಾರನ್ನೂ ನಾವು ಆಕ್ಷೇಪಣೆ ಮಾಡೋದೇ ಇಲ್ಲ. ಆಕ್ಷೇಪಣೆ ಅನ್ನುವಂಥ ಶಬ್ದನೇ ನಾವು ತೆಗೆದಾಕ್ಬಿಡ್ಬೇಕು. ಯಾಕೆ ಬೇಕದು ಆಕ್ಷೇಪಣೆ? ನಾವೇ ಇರಲ್ಲ, ಇನ್ಯಾರನ್ನ ನಾವು ಆಕ್ಷೇಪಣೆ ಮಾಡೋದು? ಯಾರೂ ಇರಲ್ಲ. ಯಾಕೆ ಆಕ್ಷೇಪಣೆ, ಯಾಕ ಕೋಪ, ಯಾಕ ದ್ವೇಷ, ಯಾಕ ನೋವು? ನೋವು ಬೇಕೇ ಬೇಕು, ಕಳ್ಕೊಂಡ್ಬಿಟ್ರೆ ನೊಂದ್ಕೊಳ್ಳೇಬೇಕು. ಏಟು ಬಿದ್ದರೆ ನೋವಾಗುತ್ತೆ. ನೋವು ಅನ್ನುವಂಥದ್ದು ಭಾರಿ ದೊಡ್ಡದು. ಹಂಗೆ ಡಾಕ್ಟರ್ ಗದ್ರಪ್ಪನವರು ಮರಿ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ, ನಿನ್ ಕೊನೆ ಉಸಿರುವರೆಗೂ ಜ್ಞಾಪಕ ಇಟ್ಕೋಬೇಕು. ಶರೀರಂ ರೋಗಮಯಂ, ಶರೀರಂ ರೋಗಮಯಂ, ಸಂಸಾರಂ ದುಃಖಮಯಂ, ಆಯುಷ್ಯಂ ಕ್ಷೀಣಮಯಂ, ಕಿಂ ಶಾಶ್ವತಂ. ಯಾವುದು ಶಾಶ್ವತ ಅಲ್ಲ ಇಲ್ಲಿ. ಹಾಗಾಗಿ ಧೈರ್ಯವಾಗಿ ಎದುರಿಸ್ಬೇಕು, ನೀವು ಒಬ್ಬನೇ ಇದೆಯಾ, ಧೈರ್ಯವಾಗಿ ಎದುರಿಸ್ಬೇಕು ಅಂತ ಹೇಳ್ಕೊಟ್ಟವ್ರು ಅವರು. ಕೆಲವು ಔಷಧಿಗಳನ್ನ, ತುರ್ತಾದ ಕೆಲವು ವಿಷಯಗಳನ್ನ ಹೇಗೆ ಇದು ಮಾಡಬೇಕು, ಅಕ್ಯುಪ್ರೆಷರ್ ಪಾಯಿಂಟ್ಗಳು ಹೇಳ್ಕೊಟ್ರು. ಇದನ್ನೆಲ್ಲ ಇಟ್ಕೊಂಡು ನನ್ನ ತಾಯಿಯವ್ರನ್ನ ಈ ಕೊನೆ ಕಾಲದ ಅವಧಿನಲ್ಲಿ ಮಸಾಜ್ ಮಾಡಿ, ಅವ್ರಿಗೆ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಎಲ್ಲ ಪ್ರೆಸ್ ಮಾಡಿ, ಜೊತೆಯಲ್ಲಿ ಅವ್ರ ಹತ್ರ ಮಾತಾಡಿ, ಅವ್ರನ್ನ ಇಟ್ಕೊಂಡು ಡ್ಯಾನ್ಸ್ ಮಾಡಿಸಿ, ಇನ್ನಷ್ಟು ಕಾಲ ನಮ್ಮಮ್ಮ ಇರಬೇಕು. ಕೊನೆಗೆ ಈ ಆಸ್ಪತ್ರೆ ಉದ್ಘಾಟನೆ ಏನೋ ಒಂದು ಹದಿನೈದು ದಿವಸಕ್ಕೆ ಮುಂಚೆ ವಿನು ಆಗೋಯ್ತಾ ಅಂತ ಕೇಳಿದ್ರು. ಇಲ್ಲ ಇಲ್ಲಮ್ಮ, ಬೇಗ ಸ್ವಲ್ಪ ಬೇಗ ಮಾಡಪ್ಪ ಅಂದರು. ಗೊತ್ತಿಲ್ಲ ಅವ್ರ ಮನೋಭಾವನೆಯಲ್ಲಿ ಅವ್ರಿಗೆ ಏನು ಅನ್ನಿಸ್ತು ಅಂತ. ಬೇಗ ಬೇಗ ನಾನು ಈ ಹನುಮಂತ ರಾಜು ಅಂತಂತ ಹೇಳ್ಬಿಟ್ಟಿದ್ದಾರೆ ನಮ್ಮ ಗೌಡ್ರು, ಇಲ್ಲೇನೆ ಪಾಪ ಅವರೇನೆ ಕಟ್ತಾ ಇದ್ದಿದ್ದು, ಸ್ವಲ್ಪ ಬೇಗ ಮಾಡೋಣ ಇವರೇ ಅಂತ ಹೇಳ್ಬಿಟ್ಟು ಎಲ್ಲಾನು ಬೇಗ ಬೇಗ ಮಾಡಿಸಿ ಮುಗಿಸಿ ಅಮ್ಮವ್ರನ್ನೇ ಕರ್ಕೊಂಡೋದೆ ನಾನು ಉಪಮುಖ್ಯಮಂತ್ರಿಗಳ ಹತ್ರ. ಯಾಕಪ್ಪ ನೀನು ಕರ್ಕೊಂಡ್ಬಂದೆ ಅಂತ ಬೈದ್ರು ಅವರು. ಇಲ್ಲ ಇಲ್ಲ, ಅಮ್ಮವ್ರಿಗೆ ಆಸಕ್ತಿ ಇದೆ. ಬಂದು ಅಮ್ಮವ್ರಿಗೆ ದರ್ಶನ ಕೊಟ್ಟವರು ಪಾಪ. ನಾನು ಬರ್ತೀನಮ್ಮ ಅಂತಂತ ಹೇಳಿದ್ರು. ಬಂದರು. ಅಮ್ಮವರ ಆರೋಗ್ಯ ಸ್ವಲ್ಪ ಮಟ್ಟಕ್ಕೆ ಕ್ಷೀಣಿಸಿತ್ತು. ಆದರೂ ಅಮ್ಮ ನಾನು ಶಿವಕುಮಾರ್ ಬಂದಿದ್ದೀನಮ್ಮ, ಉದ್ಘಾಟನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಶುಭಮಸ್ತು ಅಂತಂತ ಹೇಳಿದ್ರು. ಅಷ್ಟು ನಿಗಾ ನೋಡಿ, ಅಷ್ಟು ಹೇಳ್ಬಿಟ್ಟು ನಾಲ್ಕೈದು ದಿವಸದಲ್ಲಿ ಅವರ ದೇಹನ ತ್ಯಜಿಸ್ತಾರೆ ಅಂದ್ರೆ ಅದಕ್ಕೋಸ್ಕರನೇ ಬಾಳಿದ್ರ ನನ್ನ ತಾಯಿಯವರು. ಆಮೇಲೆ ಅವ್ರು ಹೇಳೋರು, ನೋಡಪ್ಪ ಎರಡು ಕೈ ತಟ್ಟಿದ್ರೇನೆ ಚಪ್ಪಾಳೆ ಅಂತಂತ ಹೇಳಿದ್ರು. ವಿನೋದ್ ರಾಜ್ಗೆ ಒಂದೇ ಕೈ ಇತ್ತು, ತಂದೆ ತಾಯಿ ಎಲ್ಲ ತಾಯಿನೇ, ಇನ್ನೊಂದು ಕೈ ತಟ್ಟಲಿಲ್ಲ. ಆದರೂ ತಾಯಿಯವರು ತನ್ನ ಎರಡು ಕೈ ಇಟ್ಕೊಂಡು ಈ ಕಡೆ ಈ ಕಡೆ ಈ ಕಡೆ ಎಲ್ಲ ಕಡೆ ತಟ್ಟಿ ನಿಲ್ಲಿಸ್ಬಿಟ್ರು ನಮ್ಮನ್ನ. ಆ ಎರಡು ಕೈ ಅವ್ರು ಇಟ್ಕೊಂಡು ನಮ್ಮನ್ನ ಬೆಳೆಸಿ ಈ ಮಟ್ಟಕ್ಕೆ ನಿಲ್ಲಿಸ್ಬೇಕಾದ್ರೆ ನಿಂತ್ಕೊಂಡು ಮಾತಾಡು, ನಿನಗೆ ಅರ್ಥ ಆಗ್ಬೇಕು, ಜನಗಳ ಜೊತೆ ನೀನು ಬೆರಿಬೇಕು, ಅವ್ರ ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು. ಬರೀ ಶ್ರೀಮಂತರು ಮಾತ್ರ ಅಲ್ಲ ಕಣಪ್ಪ, ಬಡವರು, ಪಾಮರರು, ಊಟ ಇರಲ್ಲ, ವಯಸ್ಸಾದವರು. ನಿಮ್ಮ ತಾಯಿಗೆ ವಯಸ್ಸಾಗಿಲ್ವಾ? ಅಲ್ಲಿ ನೋಡಲ್ಲ ಅಜ್ಜಿ ಬರ್ತಾ ಇದ್ದಾರೆ, ಏನ್ ನೋಡ್ಕೊಂಡ್ ಬರ್ತಾ ಇದ್ದಾರೆ, ನನ್ನ ಗತಿ ಏನು, ಗಾಡಿ ಯಾವ್ದಾದ್ರು ಹೊಡೆದ್ಬಿಟ್ರೆ ನಾನು ಯಾರಪ್ಪ ಎತ್ಕೊಂಡು ಹೋಗೋದು ಅಂತ ನೋಡ್ಕೊಂಡ್ ಬರ್ತಾರೆ. ಆ ಅಜ್ಜಿಂದ್ರನ್ನ ಆ ತಾತಂದ್ರನ್ನ ನೀನು ನೋಡಿ ಪ್ರೀತಿಯಿಂದ ಎರಡು ಕೈಗಾದ್ರೂ ಅವ್ರು ಕಾಸು ಕೊಡಬೇಕು, இதுதான் ನಿನ್ನ ಜೀವನ ಅಂತಂತ ಹೇಳ್ಬಿಟ್ಟು ಹೇಳೋರು. ಅವರಲ್ಲೇನೆ ನಾವು ನಾರಾಯಣನ ಕಾಣ್ಬೋದು, ಅವರಲ್ಲೇನೆ ನಾವು ಈಶ್ವರನ ಕಾಣ್ಬೋದು, ಅವರಲ್ಲೇನೆ ಸಕಲ ದೇವರುಗಳು ದೇವತೆಗಳನ್ನ ನಾವು ಖಂಡಿತ ಕಾಣ್ಬೋದು. ಇದೇ ನನ್ನ ತಾಯಿಯವರ ಪಾಠ. ಇನ್ನೊಂದು ಕಡೆ ಹೇಳಿದ್ರು, ಅದು ಸರ್ಕಾರ ಕೋಪ ಮಾಡ್ಕೊಬಾರ್ದು, ಬಟ್ ಸರ್ಕಾರ ಅದನ್ನು ವ್ಯಾಪಾರವಾಗಿ ಎಷ್ಟೋ ಜನ ಪಾಪ ಮನ್ಸು ನೊಂದಿರ್ತಾರೆ, ಕುಡಿಬೇಕು ಅನ್ಸುತ್ತೆ ಅವ್ರಿಗೆ, ಅಣ್ಣ ಎಣ್ಣೆ ಹೊಡಿ ಕಾಸು ಕೊಡೋಣ.
ಬೇಡಪ್ಪ ಅಂತಂತ ಹೇಳುವೆ. ಏನೋ ಕೊಡೋಣ, ಏನಾದರೂ ಮಾಡೋಣ ಕೊಡೋಣ. ಆಮೇಲೆ ಅಮ್ಮ ಹೇಳೋರು, ಅವ್ರಿಗೆ ನೀರು ಕುಡಿದ್ರೆ ಆಗಲ್ಲಕ್ಕಂತ, ಎಲ್ಲೋ ನೋವು ಮರಿಯಕ್ಕೆ ಅವ್ರೇನೋ ಮಾಡ್ತಾರೆ, ಕೊಟ್ಬಿಡು ಹೋಗ್ಬಿಡಪ್ಪ ಅಂತ. ಇದೇ ಅಮ್ಮನವರ ಪ್ರೀತಿ, ನಿಜವಾದ ಪ್ರೀತಿ ಅವ್ರದ್ದು. ಆಮೇಲೆ ಬಾಯಿಲ್ದಿರೋ ಜೀವಗಳಿಗೆ ಅವ್ರು ಬಿಡೋದೇ ಇಲ್ಲ, ಯಾವ ಪ್ರಾಣಿನೂ ಬಿಡಲ್ಲ. ಈಗ ಅವ್ರ ನಂತರ ನಾನು ಅದೇ ಸೇವೆ ಮಾಡಲೇಬೇಕು, ನಾನು ಬಿಡಲ್ಲ, ನಾನು ನಾನು ಬಿಡಲ್ಲ. ಯಾಕಂದರೆ ಅಮ್ಮವ್ರು ಕೊಟ್ಟ ಮಾತು. ಇದರಲ್ಲಿ ಮಗ ಏನು, ಮಡದಿ ಏನು, ಸಂಸಾರ ಏನು, ಯಾಕೆ ಇದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಪ್ರೀತಿಯಿಂದ ನೋಡ್ಕೊಳ್ಳಿ, ಕಾಪಾಡಿ, ವಿದ್ಯೆ ಕೊಡಿ, ಒಳ್ಳೆ ಬುದ್ಧಿ ಕೊಡಿ, ಸಂಸ್ಕಾರ ಕೊಡಿ, ಸಂಸ್ಕೃತಿ ಕೊಡಿ. ಮಗನೇ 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 ಅಂತ ಎಷ್ಟು ನಾವು ಕಟ್ಟಿ ಕಾಯಕ್ಕಾಗತ್ತೆ? ಆಗಲ್ಲ, ಕಷ್ಟ ಆಗತ್ತೆ. ಅವ್ರ ಬದುಕನ್ನು ಅವರು ರೂಪಿಸ್ಕೋಬೇಕು, ಅವ್ರಿಗೆ ಆ ದಾರಿ ನಾವು ತೋರಿಸ್ಕೊಡ್ಬೇಕು. ಅವ್ರ ದಾರಿ ತಪ್ಪಿದಾಗ ಸರಿ ದಾರಿಗೆ ಅವ್ರನ್ನ ತರಿಲ ತರಲೇಬೇಕು, ತರಲಿಲ್ಲ ಅಂದ್ರೆ ಆಗಲ್ಲ. ಹಾಗೇನೆ ನನ್ನ ತಾಯಿಯವರು ಕಾಲೇಜ್ವರೆಗೂ ಬಂದ್ಬಿಡೋರು. ಎಲ್ಲ ಏ ವಿನೋದ್ ವಿನೋದ್ ನಿಮ್ಮಮ್ಮ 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 ಅಂತ ಹೆದರ್ಕೊಂಡು ಎಲ್ಲ ಎಲ್ಲ ಚೆದರ್ಬಿಡೋರು. ಅಮ್ಮ ಬಂದು ಹೆಡ್ ಮಾಸ್ಟರ್ ಹತ್ರ ಹೇಳೋರು, ಏನ್ ಸರ್ ನನ್ನ ಮಗನಿಗೆ ಒಂದೆರಡು ಇಂಗ್ಲೀಷ್ ಹೇಳ್ಕೊಡ್ರಿ, ಏನಾದ್ರೆ ವಾಡ್ಡ ಕಮ್ಡ ಗೋಡ ಅಂತಂತ ಹೇಳ್ತಾರೆ, ಏನು ಇವ್ರು ನಮಗೆ ಆ ಗೋಡ ಅಂತ ಯಾವ್ದಾದ್ರು ಇದೆಯಾ ಇಂಗ್ಲೀಷ್ನಲ್ಲಿ ಅಂತ ಕೇಳ್ಬಿಡೋರು ಹೆಡ್ ಮಾಸ್ಟರ್ಗೆ. ಅಲ್ಲಿ ಮರ್ಯಾದೆ ಕಳೆದ್ಬಿಡೋರು ಎಲ್ಲರ ಮುಂದೆನೂ ತಾಯಿಯವರು. ಹುಡುಗಾಟ ಆಡಕ್ಕೆ ಬಿಡ್ತಾ ಇಲ್ಲ ಅಂತ ತಾಯಿಯವರು. ನಾನಿನ್ನ ಮರೆಯಲಾರ ಏನಂದ್ರೆ ಅವ್ರ ಸ್ಟ್ರಿಕ್ಟ್ನೆಸ್ ನೋಡ್ತೀರಲ್ವ ನೀವು, ಯಾರು ನೀನು ಆ ಗತ್ತಿನ ಯಾರಿಗೂ ಬರಲ್ಲ. ಅವರೊಬ್ಬರಿಗೆ ಕರ್ನಾಟಕದಲ್ಲಿ ಇದ್ದಿದ್ದು ಎದುರಿಸಿ ಕೇಳುವಂಥ ಧೈರ್ಯ ಅವರೊಬ್ಬರಿಗೆ ಇದ್ದಿದ್ದು. ಜಮೀನ್ದಾರಿಣಿ ಅಂದರೆ ಜಮೀನ್ದಾರಿಣಿ ಅವ್ರ ತಾಯಿ, ಅಲ್ಲೂ ಜಮೀನ್ದಾರಿಣಿ, ನಿಜ ಜೀವನದಲ್ಲೂ ಜಮೀನ್ದಾರಿಣಿ ನನ್ನ ತಾಯಿಯವರು. ಎಂದೂ ಮರೆಯೋಕ್ಕಾಗದಿರ ನನ್ನ ತಾಯಿನ, ಎಂದೂ ಮರೀದಿರೋ ಹಾಗೆ ನಮ್ಮ ನೆಲಮಂಗಲದ ಸಮಾನಕರ ವೇದಿಕೆ ಎಂದೂ ಮರೀದಿದ್ದಾಗೆ ನೆನೆಸ್ಕೊಂಡ್ರಲ್ಲ, ಅವ್ರನ್ನ ಗೌರವಿಸಿದ್ರಲ್ಲ, ನಿಮ್ಮೆಲ್ರಿಗೂ ನಾನು ಚಿರಋಣಿ ಅಲ್ಲ ರೀ, ಋಣಿಯಾಗೇ ಇದ್ದೀವಿ. ಅಣ್ಣ ತಂಗಿರಿಗೆ ಹಾಂ ನಮಸ್ಕಾರ. ಅಮೇರಿಕನ್ ಅಣ್ಣ ತಂಗಿಂದರಿಗೆ ನಮಸ್ಕಾರ.